ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ bhagyalkshmi serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಿಂದಿನ ಸಂಚಿಕೆಯಲ್ಲಿ ನೋಡಿರೋ ಹಾಗೆ ಭಾಗ್ಯನ ಸೈಕಲ್ಲು ಪಂಚರ್ ಆಗಿರುತ್ತೆ. ಆಗ ಭಾಗ್ಯ ಪಂಚರ್ ಶಾಪ್ ಹತ್ರ ಹೋಗಿ ಪಂಚರ್ ಶಾಪನ್ನ ಹುಡುಗನಿಗೆ ಕೇಳಿದಾಗ ಅವನು ನನಗೆ ಸ್ವಲ್ಪ ಕೆಲಸ ಇದೆ ಮೇಡಮ್ ಅಂತ ಹೇಳಿದಾಗ ಭಾಗ್ಯ ತನ್ನ ಸೈಕಲ್ನ ತಾನೇ ರಿಪೇರಿ ಮಾಡ್ಕೋತಾ ಇರ್ತಾಳೆ. ಆಗ ಅದನ್ನು ಕಂಡು ಅಲ್ಲಿರೋ ವ್ಯಕ್ತಿ, ಪಾಪ ಅವರಿಗೆ ಸ್ವಲ್ಪ ಅರ್ಜೆಂಟ್ ಇದ್ದಂಗಿದೆ, ಸ್ವಲ್ಪ ಹೋಗಿ ಮಾಡಿಕೊಡಪ್ಪ ಅಂತ ಹೇಳಿ ಆ ಹುಡುಗನಿಗೆ ಹೇಳ್ತಾನೆ. ಆಗ ಆ ಹುಡುಗ ಬಂದು, ಮೇಡಮ್ ಆ ಥರ ಅಲ್ಲದು, ನಾನು ಮಾಡಿಕೊಡ್ತೀನಿ ಇರಿ ಅಂತ ಭಾಗ್ಯನಿಗೆ ಹೆಲ್ಪ್ ಮಾಡ್ತಾನೆ. ಪಂಚರೆಲ್ಲ ಹಾಕ್ಕೊಟ್ಮೇಲೆ ಆ ಹುಡುಗನಿಗೆ ದುಡ್ಡು ಕೊಡೋಕೆ ಹೋಗ್ತಾಳೆ ಭಾಗ್ಯ. ಆಗ ಆ ಪಂಚರ್ ಶಾಪ್ ಹುಡುಗ, ಬೇಡ ಮೇಡಮ್, ಎಲ್ಲ ಕೆಲಸ ನೀವೇ ಮಾಡ್ಕೊಂಡಿರಲ್ವಾ, ಮತ್ತೇನಕ್ಕೆ ದುಡ್ಡು ಕೊಡ್ತೀರಾ, ಬೇಡ ಬಿಡಿ, ನಿಮ್ಗೆ ಅರ್ಜೆಂಟ್ ಇದ್ದಂಗಿದೆ, ನೀವು ಹೋಗಿ ಅಂತ ಹೇಳ್ತಾನೆ. ಆಗ ಭಾಗ್ಯ ತನ್ನೆಲ್ಲ ಕ್ಯಾರಿಯರ್ನು ಆ ಸೈಕಲ್ಗೆ ಕಟ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಎಲ್ಲರೂ ಯೋಚನೆ ಮಾಡ್ತಾ ಕೂತಿರ್ತಾರೆ, ಭಾಗ್ಯ ಕ್ಯಾರಿಯರ್ ಕೊಟ್ಲೋ ಇಲ್ವೋ, ಊಟ ತಲುಪಿಸಿದ್ಲೋ ಇಲ್ವೋ ಅಂತ ಎಲ್ಲರೂ ಚಿಂತೆ ಮಾಡ್ತಾ ಕೂತಿರ್ತಾರೆ. ಆಗ ಸುಂದ್ರಿ, ಏನು ಧರ್ಮಣ್ಣ, ನಾವೆಲ್ಲ ಟೆನ್ಷನ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ಕೂತಿದ್ದೀರಲ್ವಾ, ನಿಮ್ಗೆ ಯಾಕೆ ಯಾವ ಟೆನ್ಷನ್ನೂ ಇಲ್ವಾ ಅಂತ ಕೇಳಿದಾಗ ಧರ್ಮಣ್ಣ, ಇಲ್ಲಮ್ಮ, ನನಗೆ ರಿಸಲ್ಟ್ ಏನು ಅಂತ ಗೊತ್ತು, ಅದಕ್ಕೆ ನಾನು ಆರಾಮಾಗಿದ್ದೀನಿ, ನಿಮಗೆ ರಿಸಲ್ಟ್ ಏನು ಅಂತ ಗೊತ್ತಿಲ್ಲಲ್ಲ, ಅದಕ್ಕೆ ನೀವು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯನಿಗೆ ಆಲ್ರೆಡಿ ತುಂಬ ಲೇಟಾಗಿ ಬರುತ್ತೆ. ಹಾಗೆ ಮನೆ ಹುಡುಕ್ತಾ ಕೊನೆಗೂ ಊಟಕ್ಕೆ ಆರ್ಡರ್ ಕೊಟ್ಟಿರೋ ಮನೆ ಹತ್ರ ಬಂದ್ಬಿಡ್ತಾಳೆ ಭಾಗ್ಯ. ಅದೇ ಟೈಮಿಗೆ ಆರ್ಡ್ರ್ ಕೊಟ್ಟವರು ಹೊರಗಡೆ ಬರ್ತಾರೆ. ಏನಮ್ಮ ಈಗ ತರ್ತಾ ಇದೀಯಾ, ಏನು ಅಂದ್ಕೊಂಡಿದೀಯ ನೀನು, ಇಷ್ಟೊಂದು ಲೇಟ್ ಮಾಡೋದು, ಹೇಳಿರೋ ಟೈಮ್ಗಿಂತ ಇಪ್ಪತ್ತು ನಿಮಿಷ ಲೇಟಾಗಿ ಬಂದಿದ್ದೀಯಾ ಅಂತ ಭಾಗ್ಯನ ಬೈದ. ಭಾಗ್ಯ, ಸಾರಿ ಸಾರ್, ಇವಾಗ ತಂದಿದ್ದೀನಲ್ವಾ, ನಾನೇ ಬಂದು ಒಳಗಡೆ ಇಟ್ಕೊಡ್ತೀನಿ ಸಾರ್ ಅಂತ ಹೇಳಿದಾಗ ಆಗ ಆರ್ಡ್ರ್ ಕೊಟ್ಟವರು, ಏನಮ್ಮ ಏನು ಮಾಡ್ತಾಯಿದ್ದೀಯಾ, ಒಂದು ನಿಮಿಷ ತಡಿ, ನೀನು ಮಾಡಿರೋ ಅಡುಗೆ ಹೇಗಿದೆ ಅಂತ ಟೆಸ್ಟ್ ಮಾಡ್ತೀನಿ, ಮೊದಲೇ ಅರ್ಜೆಂಟಲ್ಲಿ ಮಾಡ್ಕೊಂಬಂದಿರ್ತೀಯ, ಅದು ಹೇಗೆ ಮಾಡಿರ್ತೀಯೋ ಏನೋ, ಮೊದಲು ನಾನು ಟೇಸ್ಟ್ ಮಾಡ್ತೀನಿ ಅಂತ ಎಲ್ಲವನ್ನು ಸ್ಮೆಲ್ ಮಾಡೋಕ್ಕೆ ಶುರು ಮಾಡ್ತಾನೆ ಆ ವ್ಯಕ್ತಿ. ಸ್ಮೆಲ್ ತುಂಬ ಚೆನ್ನಾಗಿದೆಯಮ್ಮ, ಇನ್ನು ಅಡುಗೆ ಹೇಗಿರ್ಬೋದು ಅಂತ ಟೇಸ್ಟ್ ಮಾಡೋಕ್ಕೆ ಹೋಗ್ತಾನೆ ಆ ವ್ಯಕ್ತಿ. ಮೊದಲಿಗೆ ಒಬ್ಬಟ್ಟನ್ನ ಟೇಸ್ಟ್ ಮಾಡಿ, ವಾವ್ ಎಷ್ಟು ಚೆನ್ನಾಗಿದೆಯಮ್ಮ, ಎಷ್ಟು ಮೃದುವಾಗಿದೆ, ನಿನ್ನ ಕೈ ರುಚಿ ಅಂತೂ ಸಖತ್ತಾಗಿದೆ ಅಮ್ಮ ಅಂತ ಹೇಳಿ ಹೊಗಳ್ತಾನೆ ಭಾಗ್ಯನ. ಆಗ ಇನ್ನೊಂದು ಡಬ್ಬಿ ಓಪನ್ ಮಾಡಿ ನೋಡಿದಾಗ ಜಾಮೂನ್ನ ಕಂಡು, ಏನಮ್ಮ ನಾನು ನಿನ್ಗೆ ಒಂದೇ ಸ್ವೀಟ್ ಹೇಳಿದ್ನಲ್ಲ, ಎರಡು ಸ್ವೀಟ್ ಇದೆಯಲ್ಲ, ಇದಕ್ಕೆಲ್ಲ ನಾನು ಎಕ್ಸ್ಟ್ರಾ ದುಡ್ಡು ಕೊಡಲ್ಲಮ್ಮ ಅಂತ ಹೇಳಿದಾಗ ಭಾಗ್ಯ, ಇಲ್ಲ ಸಾರ್, ಇದು ನನ್ನ ಕಡೆಯಿಂದ ನಾನೇ ತಂದಿರೋದು, ಇವತ್ತು ಹಬ್ಬ ಅಲ್ವಾ, ಅದರಲ್ಲೂ ಇವತ್ತು ಲೇಟಾಗಿ ಬಂದಿದ್ದೀನಲ್ಲ, ಇದನ್ನು ಕೊಟ್ಟು ಸಾರಿ ಕೇಳೋಣ ಅಂತ ತಂದಿದ್ದೀನಿ ಸಾರ್, ಇದಕ್ಕೇನು ದುಡ್ಡು ಕೊಡಬೇಡಿ ಅಂತ ಹೇಳ್ತಾಳೆ ಭಾಗ್ಯ. ಅದಕ್ಕೆ ಆ ವ್ಯಕ್ತಿ, ಯಾಕಮ್ಮ ಇದೆಲ್ಲ ಇದೆಲ್ಲ ಯಾಕೆ ತರಕೋದೆ ಅಂತ ಹೇಳಿದಾಗ, ಬಿಡಿ ಸಾರ್ ಪರವಾಗಿಲ್ಲ ಅಂತ ಹೇಳ್ತಾಳೆ ಭಾಗ್ಯ. ಅದಕ್ಕೆ ಆ ವ್ಯಕ್ತಿ, ಎಷ್ಟಾಯ್ತಮ್ಮ ದುಡ್ಡು ಅಂತ ಕೇಳಿ ದುಡ್ಡನ್ನು ಕೊಡ್ತಾನೆ. ಆಗ ಭಾಗ್ಯ ತುಂಬ ಖುಷಿಯಿಂದ ದುಡ್ಡನ್ನು ಇಸ್ಕೊಂಡು, ತುಂಬ thanks sir ಅಂತ ಹೇಳ್ತಾಳೆ. ಅದಕ್ಕೆ ಆ ವ್ಯಕ್ತಿ, ತುಂಬ ಚೆನ್ನಾಗಿ ಮಾಡ್ತೀಯಮ್ಮ ಅಡುಗೆನ, ಇನ್ನು ಮುಂದೆ ನಮ್ಮ ರಿಲೇಷನ್ನಲ್ಲಿ ನಮ್ಮ ಮನೇಲಿ ಏನೇ ಫಂಕ್ಷನ್ ಇದ್ದರೂ ನಿನಗೆ ಹೇಳ್ತೀವಿ ಅಂತ ಹೇಳ್ತಾನೆ. ಆಗ ಭಾಗ್ಯ ತುಂಬ ಖುಷಿಯಿಂದ ಮನೆ ಕಡೆ ಬರ್ತಾಳೆ.
ಭಾಗ್ಯ ಮನೆಗೆ ಬಂದ ಮೇಲೆ ಎಲ್ಲರೂ ಖುಷಿಯಿಂದ ಮಾತಾಡಿಕೊಂಡು ಕೂತಿರ್ತಾರೆ. ಆಗ ಭಾಗ್ಯ ತನ್ಮಯಿಗೆ ಹೇಳ್ತಾಳೆ, ನೀನು ಸ್ಕೂಲಿಗೆ ಫೀಸ್ ಕಟ್ಟಬೇಕಾಗಿರೋದು ಇವತ್ತು ನಾಳೆಗೆ ಕೊನೆ ದಿನ ಅಲ್ವಾ, ಖಂಡಿತ ಫೀಸ್ ಕಟ್ಟೇ ಕಟ್ಟೋಣ, ಇವತ್ತು ಒಂದೇ ದಿನಕ್ಕೆ ಐನೂರ ಐವತ್ತು ರೂಪಾಯಿ ಲಾಭ ಆಗಿದೆ ಅಂತ ಹೇಳಿದಾಗ ಸುನಂದ, ಏನೇ ಭಾಗ್ಯ, ಐನೂರ ಐವತ್ತರಲ್ಲಿ ಇಡೀ ಕುಟುಂಬನ ಸಾಗಿಸ್ಬಿಡ್ತೀಯಾ, ಇದು ಸಾಧ್ಯನಾ ಅಂತ ಸುನಂದ ಸಿಟ್ಟಾಗಿ ಮಾತಾಡ್ತಾಳೆ. ಈ ಕಡೆ ತಾಂಡವ್ ಡೇಟ್ನ ಚೆಕ್ ಮಾಡ್ತಾ ನಗ್ತಾ ಕೂತಿರ್ತಾನೆ. ಓ, ನಾಳೆ ಲಾಸ್ಟ್ ಡೇ ಅಲ್ವಾ ತನ್ಮಯಿದು ಫೀಸ್ ಕಟ್ಟೋದು, ಭಾಗ್ಯನ ಹತ್ರ ಒಂದು ಬಿಡಿಗಾಸೂ ಇಲ್ಲ, ಹೇಗೆ ಕಟ್ತಾಳೆ, ಸೋಲ್ಲೇಬೇಕು ಅವಳು ನನ್ನ ಹತ್ರ ಅಂತ ನಗ್ತಾ ಕೂತಿರುವಾಗ ಅಲ್ಲಿಗೆ ಶ್ರೇಷ್ಠ ಬಂದು ಕೇಳ್ತಾಳೆ, ಯಾಕೆ ತಾಂಡವ್, ಯಾಕೆ ನಗ್ತಾ ನಗ್ತಾ ಇದ್ದೀರಾ, ಇಷ್ಟೊಂದು ಖುಷಿಯಾಗಿದ್ದೀರಲ್ಲ ಅಂತ ಹೇಳಿದಾಗ ತಾಂಡವ್, ಆ ಭಾಗ್ಯನಿಗೆ ಎಲ್ಲಿ ಬರಬೇಕು ದುಡ್ಡು, ನಾಳೆ ನಾನೇ ಕಟ್ಟಬೇಕು ತನ್ಮಯಿ ಫೀಸ್ನ, ನಾನೇ ಗೆದ್ದೆ, ಆ ಭಾಗ್ಯ ನನ್ನ ಮುಂದೆ ಸೋಲ್ತಾಳೆ ನಾಳೆ ಅಂತ ಹೇಳಿ ನಗ್ತಾ ಕೂಡ್ತಾನೆ ತಾಂಡವ್. ಮುಂಜಾನೆ ಆಗುತ್ತೆ. ಮುಂಜಾನೆ ಯೋಚನೆ ಮಾಡ್ತಾನೆ ತಾಂಡವ್, ಓ ಇವತ್ತು ಫೀಸ್ ಕಟ್ಟೋ ದಿನ ಅಲ್ವಾ, ತನ್ಮಯಿ ಟೆನ್ಷನ್ ಮಾಡ್ಕೊಂಡಿರ್ಬೇಕು ಪಾಪ, ಅವರಮ್ಮ ಅಂತೂ ಇವತ್ತು ಫೀಸ್ ಕಟ್ಟಲ್ಲ, ನಾನೇ ಕಟ್ಟಬೇಕಲ್ವಾ, ಮೊದಲು ಅವನಿಗೆ ಕಾಲ್ ಮಾಡಿ ಸಮಾಧಾನ ಹೇಳ್ತೀನಿ, ನಾನೇ ಬಂದು ಫೀಸ್ ಕಟ್ತೀನಿ ಅಂತ ಕೂಡ ನಾನು ಹೇಳ್ತೀನಿ ಅಂತ ತನ್ಮಯಿಗೆ ಫೋನ್ ಮಾಡ್ತಾನೆ. ಆ ಕಡೆಯಿಂದ ತನ್ವಿ ಫೋನ್ ರಿಸೀವ್ ಮಾಡ್ತಾಳೆ. ಹಲೋ ಪಪ್ಪ, ಹೇಗಿದ್ದೀರಾ ಅಂತ ಕೇಳಿದಾಗ ತನ್ಮಯಿಗೆ ಫೋನ್ ಕೊಡು ಅಂತ ಕೇಳ್ತಾನೆ ತಾಂಡವ್. ಅದಕ್ಕೆ ತನ್ವಿ, ಯಾಕೆ ಪಪ್ಪ ನನ್ನ ಹತ್ರ ಮಾತಾಡಲ್ವಾ ಅಂದಾಗ, ನಿನ್ನಿಂದ ನನಗೆ ಬೇಜಾರಾಗಿದೆ, ನನಗೆ ಸ್ವಲ್ಪ ಟೈಮ್ ಬೇಕು, ಮೊದಲು ತನ್ವಿಗೆ ಫೋನ್ ಕೊಡು ಅಂತ ಹೇಳಿದಾಗ ಸರಿ ಪಪ್ಪ ಅಂತ ಹೇಳಿ ತನ್ವಿ ತನ್ಮಯಿಗೆ ಕಾಲ್ ಫೋನ್ನ ಕೊಡ್ತಾಳೆ. ತನ್ಮಯ್ ಕಾಲ್ನ ಸ್ಪೀಕರ್ ಆನ್ ಮಾಡಿಕೊಂಡು ಮಾತಾಡ್ತಾ ಇರ್ತಾನೆ. ಆಗ ಭಾಗ್ಯ ಹಿಂದಿಂದ ಬಂದು ಎಲ್ಲ ಮಾತನ್ನ ಕೇಳಿಸ್ಕೋತಾ ಇರ್ತಾಳೆ. ಆಗ ತಾಂಡವ್, ಏನಪ್ಪ ತನ್ಮಯ್, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನೇ ಬಂದು ಇವತ್ತು ಫೀಸ್ ಕಟ್ತೀನಿ ಅಂತ ಹೇಳಿದಾಗ, ಇಲ್ಲ ಪಾಪ ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನು ಟೆನ್ಷನ್ ಮಾಡ್ಕೊಳ್ಳೋಂಗಿಲ್ಲ, ಯಾಕಂದರೆ ಅಮ್ಮನೇ ಬಂದು ಇವತ್ತು ಮಧ್ಯಾಹ್ನ ಫೀಸ್ ಕಟ್ತೀನಿ ಅಂತ ಹೇಳಿದ್ದಾರೆ ಪಾಪ ಅಂತ ಹೇಳಿದಾಗ ತಾಂಡವ್ ನಗ್ತಾ, ಅಯ್ಯೋ ನಿಮ್ಮಮ್ಮನ, ಅವಳ ಹತ್ರ ಎಲ್ಲಿ ಬರಬೇಕು ದುಡ್ಡು, ಅವಳೇನು ಕಟ್ಟಲ್ಲಪ್ಪ, ನಾನೇ ಕಟ್ಟೋದು ಅಂತ ಹೇಳಿದಾಗ ಆ ಮಾತನ್ನ ಕೇಳಿಸ್ಕೊಂಡಿರೋ ಕುಸುಮ ಫೋನ್ನ ಇಸ್ಕೊಂಡು, ಹೌದಪ್ಪ ನನ್ನ ಸೊಸೆನೇ ದುಡ್ಡು ಕಟ್ಟೋದು, ಹೇಗೆ ಕಟ್ತಾಳೆ ಅಂತ ಹೇಳಬೇಕಾ, ಹಾಗೆ ಕೇಳೋದಿದ್ರೆ ನನ್ನೇ ಕೇಳು, ನಾನೇ ಹೇಳ್ತೀನಿ, ನನ್ನ ಸೊಸೆಗೆ ಒಳ್ಳೆ ಕೆಲಸ ಸಿಕ್ಕಿದೆ, ನನ್ನ ನನ್ನ ಸೊಸೆ ದುಡಿತಾ ಇದ್ದಾಳೆ, ಸೌಟಲ್ಲಾಡ್ಸೋದು ಸೌಟಲ್ಲಾಡ್ಸೋದು ಅಂತ ಅವಳಿಗೆ ಅವಮಾನ ಮಾಡ್ತಿದ್ದೀಯಲ್ಲ, ಅದೇ ಕೆಲಸದಿಂದನೇ ಅವಳು ಇವತ್ತು ನಾಲ್ಕು ಜನಕ್ಕೆ ಗೊತ್ತಾಗ್ತಾ ಇದ್ದಾಳೆ, ನಿನ್ನ ಅವಶ್ಯಕತೆ ಏನು ಅವಳಿಗಿಲ್ಲ ಅಂತ ಹೇಳಿದಾಗ ಹೌದಾ ಅಂತಾನೆ ತಾಂಡವ್. ಆಗ ಕುಸುಮ, ಎಷ್ಟು ಸಾರಿ ಅವಳು ಸೋಲ್ಬೇಕು ಸೋಲ್ಬೇಕು ಅಂತ ನೀ ಅಂದ್ಕೊಂಡ್ರು ಕೂಡ ನನ್ನ ಸೊಸೆ ಇವತ್ತು ಗೆದ್ದೇ ಗೆಲ್ತಾಳೆ ಅಂತ ಹೇಳಿದಾಗ ತಾಂಡವ್ಗೆ ತುಂಬ ಶಾಕ್ ಆಗುತ್ತೆ. ಶಾಕಾಗಿ ಒಂದು ಕ್ಷಣ ಸುಮ್ಮನೆ ನಿಂತುಬಿಡ್ತಾನೆ. ಆಗ ಕುಸುಮ, ಅರ್ಥ ಆಯ್ತಾ? ಇಡು ಫೋನು ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ ಕುಸುಮ. ಸೊ ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye, take care.